ಉತ್ತರ ಪ್ರದೇಶದ Varanasi ಯ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಸ್ಪರ್ಧೆ ಮಾಡೋದಕ್ಕೆ ಯಾರನ್ನ ಕಣಕ್ಕಿಳಿಸಬೇಕು ಅನ್ನೋದರ ಬಗ್ಗೆ ವಿರೋಧ ಪಕ್ಷಗಳ ಒಕ್ಕೂಟ ಐಎನ್ಡಿಐಎ ಲೆಕ್ಕಾಚಾರ ಮಾಡ್ತಾ ಇದೆ. Varanasi ಯು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಅಂದ್ರೆ ಎರಡ್ ಸಾವಿರದ ನಾಲ್ಕನ್ನ ಹೊರತುಪಡಿಸಿದ್ರೆ ಪ್ರತಿ ಚುನಾವಣೆಯಲ್ಲೂ ಬಿಜೆಪಿಗೆ ಮತ ಹಾಕಿದೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯನ್ನ ಲೋಕಸಭೆಗೆ ಕಳುಹಿಸಿಕೊಟ್ಟಿದೆ. ಎರಡನೇ ಬಾರಿಗೆ ಶೇಕಡ ಅರವತ್ತಕ್ಕಿಂತ ಹೆಚ್ಚಿನ ಜನಾದೇಶದೊಂದಿಗೆ ಮೋದಿ ಇಲ್ಲಿ ಗೆದ್ದಿದ್ರು. ಕಾಂಗ್ರೆಸ್ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಒಂದು ದಶಕದ ಕಾಲ Varanasi ಯಲ್ಲಿ ಆಧಿಪತ್ಯವನ್ನ ಸ್ಥಾಪಿಸಿತ್ತು. ಈಗ ಇಂಡಿಯಾ ಒಕ್ಕೂಟ ಪ್ರಧಾನಮಂತ್ರಿಯ ಹಿಡಿತದಿಂದ ಈ ಸ್ಥಾನವನ್ನ ಕಸಿದುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಲೆಕ್ಕಾಚಾರ ಮಾಡ್ತಾ ಇದೆ. ಅಂದ್ಹಾಗೆ ಮೋದಿ ವಿರುದ್ಧ Varanasi ಯಲ್ಲಿ ಕಣಕ್ಕಿಳಿಯೋದಕ್ಕೆ ಇಂಡಿಯಾ ಬಣ ಎರಡು ಹೆಸರುಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದೆ. ಮೂಲಗಳ ಪ್ರಕಾರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಹೆಸರು ಇಲ್ಲಿ ಪ್ರಸ್ತಾಪ ಆಗಿದೆ ಅಂತ ವರದಿಯಾಗಿದೆ. ಇನ್ನು ಕಾಂಗ್ರೆಸ್ ಮುಖ್ಯಸ್ಥ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿ ಅಭ್ಯರ್ಥಿಯಾಗಬೇಕು ಅನ್ನೋ ಪ್ರಸ್ತಾಪ ಕೇಳಿ ಬಂದಿದ್ರು. ಅದನ್ನ ತಳ್ಳಿ ಹಾಕಿರೋ ಖರ್ಗೆ ಚುನಾವಣೆಯಲ್ಲಿ ಗೆಲ್ಲೋ ಕಡೆ ಗಮನ ಹರಿಸಬೇಕು ಅಂತ ಹೇಳಿದ್ದಾರೆ. ಇದರ ನಡುವೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಹೆಸರು ಈಗ ಮುನ್ನೆಲೆಗೆ ಬರ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಸ್ಪರ್ಧೆಗಿಳಿತಾರೆ ಅನ್ನೋ ಊಹಾಪೋಹಗಳಿದ್ವು. Varanasi ಯಲ್ಲಿ ಪ್ರಧಾನಮಂತ್ರಿಯ ವಿರುದ್ಧ ಕಣಕ್ಕಿಳಿತಾರೆ ಅನ್ನೋ ವದಂತಿ ಕೂಡ ಹಬ್ಬಿತ್ತು. ಕಾಂಗ್ರೆಸ್ ಅಲ್ಲಿ ಅಜಯ್ ರಾವ್ ಅವರನ್ನ ಕಣಕ್ಕಿಳಿಸ್ತು. ಮೂರನೇ ಸ್ಥಾನವನ್ನ ಗಳಿಸಿದ್ರು. ನಾಲ್ಕು ವರ್ಷಗಳ ಹಿಂದೆ ಪಕ್ಷ ನಿರ್ಧಾರ ಮಾಡ್ದಾಗ್ಲೆಲ್ಲ ಚುನಾವಣೆಗೆ ಎಂಟ್ರಿ ಕೊಡೋದಕ್ಕೆ ಸಿದ್ಧ ಅಂತ ಹೇಳಿದ್ದ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು Varanasi ಯಿಂದ ಸ್ಪರ್ಧೆ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ಯಾಕಿಲ್ಲ ಅನ್ನೋ ವ್ಯಂಗ್ಯದ ಮಾತುಗಳನ್ನಾಡಿದ್ರು. ಆದ್ರೆ ಈ ಸಲ ವರದಿಗಳ ಪ್ರಕಾರ ತೃಣಮೂಲ ಕಾಂಗ್ರೆಸ್ನ ಮುಖ್ಯಸ್ಥೆ Mamtha Banerjjee ಅವರ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಲಾಗ್ತಿದೆ. ಮಮತಾ ಖರ್ಗೆ ಅವರನ್ನ ಭಾರತದ ಪ್ರಧಾನಿ ಅಭ್ಯರ್ಥಿಯಾಗಿ ಸೂಚಿಸಿದ್ದಾರೆ. ಈ ವರ್ಷದ ಆರಂಭದಲ್ಲಿಯೂ ಪ್ರಿಯಾಂಕಾ ಗಾಂಧಿ ವಾದ್ರಾ Varanasi ಯಿಂದ ಕಣಕ್ಕಿಳಿತಾರೆ ಅನ್ನೋ ಸುದ್ದಿ ಇತ್ತು. ಹಾಗೆ ಮಾಡಿದ್ರೆ ತಮ್ಮ ಸಹೋದ್ಯೋಗಿ ಗೆಲ್ತಾರೆ ಅನ್ನೋ ನಿರೀಕ್ಷೆ ಇದೆ ಅಂತ ಶಿವಸೇನಾ ಸಂಸದೆ ಪ್ರಿಯಾಂಕಾ ಚತುರ್ವೇದಿ ಹೇಳಿದ್ರು. ಇನ್ನು ಅರವಿಂದ್ ಕೇಜ್ರಿವಾಲ್ ಅವರ ಹೆಸರು ಕೂಡ ಇದೆ. ಇಂಡಿಯಾ ಬಣದ ಮೂರನೇ ಆಯ್ಕೆ ಇದಾಗಿದೆ. ದೆಹಲಿ ಮುಖ್ಯಮಂತ್ರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ Varanasi ಯಲ್ಲಿ ಪ್ರಧಾನಿಯ ವಿರುದ್ಧ ಸ್ಪರ್ಧಿಸಿದ್ರು. ಆ ಚುನಾವಣೆಯಲ್ಲಿ ಕೇಜ್ರಿವಾಲ್ ಎರಡು ಲಕ್ಷ ಮತಗಳನ್ನ ಹಾಗೆ ಸುಮಾರು ಇಪ್ಪತ್ತು ಪ್ರತಿಶತದಷ್ಟು ಮತಗಳನ್ನ ಗಳಿಸಿ ಎರಡನೇ ಸ್ಥಾನ ಪಡ್ಕೊಂಡಿದ್ರು. ಪ್ರಧಾನಮಂತ್ರಿಯ ವಿರುದ್ಧ ಯಾರೇ ಸ್ಪರ್ಧೆ ಮಾಡಿದ್ರು ಇಂಡಿಯಾ ಸಾಮಾನ್ಯ ಅಭ್ಯರ್ಥಿಯನ್ನ ಒಪ್ಕೊಳ್ಬಹುದು ಅಂತ ಭಾವಿಸಿದ್ರೆ ಅದು ಕಷ್ಟದ ವಿಷಯ ಅಂತ ಹೇಳಬಹುದು. ಕಳೆದ ತಿಂಗಳು ಮಧ್ಯಪ್ರದೇಶ, ರಾಜಸ್ಥಾನ ಹಾಗೆ ಛತ್ತೀಸ್ಗಢವನ್ನ ಗೆದ್ದ ಮೇಲೆ ಬಿಜೆಪಿಯ ಅಸಾಧಾರಣ ಚುನಾವಣಾ ತಂತ್ರ ಏನು ಅನ್ನೋದು ಕೂಡ ಸಾಬೀತಾಗಿದೆ.